ಅಲ್ಲ, ಮೋದಿ ವಿಚಾರಕ್ಕೆ ಬಂದಾಗ ಮಾತ್ರ ನಾವು ಪಕ್ಷ ನೋಡೋದು, ಮುಲಾಜಿಲ್ಲ, ನಾವು ಬಿಜೆಪಿಗೆ ಹಾಕೋದು. ಫಸ್ಟಿಗೆಲ್ಲ ಕಾಂಗ್ರೆಸ್ ಇತ್ತು, ಇವಾಗ ಆ ಥರ ಅಲ್ಲ ಸರ್.
ಹಾಂ,
ಇಲ್ಲ,
ಕುಡಿಯಲ್ಲ, ಹಾವು ಹಿಡಿಯಲ್ಲ.
ಹಾವು ಹ್ಞೂ
ಹಾವು ಹಿಡಿಯೋರು ಕುಡಿಯೋದು ಬಿಟ್ಟಿರೋದಂದ್ರೆ ನಾವು ಅದೇ ಚೇಂಜ್ ಆಗಿರೋದು ನಮ್ಮೂರಲ್ಲಿ ಅವೆರಡೇ.
ನಮ್ಮೂರಲ್ಲಿ ಚೇಂಜ್ ಅಂದ್ರೆ ಫುಲ್ಲು ಎಲ್ಲ
ಐಲ್ಯಾಂಡ್ ಎಲ್ಲ ನೋಡಿದ್ದೀರಾ?
ನಾವು ನೋಡಿದ್ದೀವಿ ಸರ್.
ನೋಡಿ ಇವ್ರು ನೋಡಿದ್ರು, ನಾವು ನೋಡಿದ್ವಿ ಸರ್.
ನೀವು ನೋಡಿರ್ಬೇಕಲ್ಲ, ಒಳಗೆ ಹೋಗಿಲ್ಲ,
ಅಂದ್ರೆ ಒಳಗೆ ಹೋಗಿಲ್ಲ.
ಕೆಲವು ಜನ ಟೆಂಟ್ ಹಾಕೋದು ಮರೀಲಿಲ್ಲ ಸರ್, ಅದೊಂದು ಮರೀಲಿಲ್ಲ.
ಟೆಂಟ್ ಮಾಡ್ತೀನಿ ಸರ್, ಇವರು ಮಾಡ್ತಾರೆ.
ಮರೀಲಿಲ್ಲ.
ಅದೊಂದು
ಅಲ್ಲಿ ಹೋದ್ರು ಟೆಂಟ್ ಮಾಡ್ಕೊಂತೀರಿ.
ಟೆಂಟ್ ಮಾಡ್ತಾ
ಅಲ್ಲಿ ಟೆಂಟಲ್ಲಿ ಯಾರು ಇರ್ತಾರೆ?
ಟೆಂಟಲ್ಲಿ ನಾವೇ ಇರ್ತೀವಿ ಸರ್.
ಯಾಕಂದ್ರೆ ಟೆಂಟ್
ಅಲ್ಲ, ನೀವು ಬೋಟಿಗೆ ಹೋದ್ರೆ ಬರ್ಬೇಕಲ್ಲ, ಎರಡು ದಿವಸ ಒಂದು ದಿವಸ ಆಗುತ್ತೆ.
ಅಂದ್ರೆ ಸರ್ ಆವಾಗ ಟೆಂಟ್ ಹಂಗೆ ಇರುತ್ತೆ ಬಿಟ್ಟರೆ ನಾವು
ಹಾಂ,
ಮತ್ತೆ ಬಂದ್ರೆ ಟೆಂಟಲ್ಲೇ ಇರೋದು, ಬಂದ್ರೆ
ಹೋದಾಗ ಹೋಗ್ಬಿಡ್ತೀವಿ, ಬಂದ್ರೆ ಟೆಂಟಲ್ಲಿ.
ಯಾಕಂದ್ರೆ ರೂಮ್ ಬಾಡಿಗೆ ಗಿಡಿಗೆ ರೂಮ್ ಮಾಡ್ಕೊಂಡ್ರೆ ಜೀವನ ಕಷ್ಟ ಆಗುತ್ತೆ ಸರ್
ಟೆಂಟಲ್ಲೇ ಇರೋದು.
ಈಗ ಒಂದ್ಸರಿ ಹೋಗ್ಬಿಟ್ರೆ ಸರ್ ಒಂದು ಹತ್ತು ದಿನ ನಾವು ಬರಲ್ಲ ಬೋಟಿಗೆಲ್ಲ ಹೋಗ್ಬಿಟ್ಟು.
ನಮ್ದು.
ಡೀಪ್ ಸಿ ಟ್ರಾವೆಲರಲ್ಲಿ ಹೋಗ್ತೀರಾ ನೀವು?
ಹೌದು ಹೌದು, ಅದರಲ್ಲೇ ಏನಿದ್ರು
ಆಯ್ತು, ಅದರಲ್ಲೇ ಮೀನು ಹಿಡಿದು ಹಾಕೊಂಡು ಬರ್ತೀರಲ್ಲ.
ಹಾ
ಬರುತ್ತೆ.
ಓನರ್ ಎಲ್ಲಿ ಯಾರು? ಮಲ್ಪೆಯವರಾ?
ಬರ್ತಾರೆ ನಾವು
ಹ್ಞೂ ಹ್ಞೂ. ಐಲ್ಯಾಂಡ್ ಇದೆಯಲ್ಲ, ಸೆಂಟ್ ಮೇರೀಸ್ ಐಲ್ಯಾಂಡ್ ಎಲ್ಲ ನೋಡಿದ್ದೀರಾ?
ಎಲ್ಲ ನೋಡಿ ಇವ್ರು ನೋಡಿದ್ರು,
ನಾವು ನೋಡಿದ್ದೀವಿ ಸರ್.
ನೀವು ನೋಡಿರ್ಬೇಕಲ್ಲ, ಒಳಗೆ ಹೋಗಿಲ್ಲ.
ನಾವು ನೋಡಿದ್ವಿ ಸರ್. ಅಂದ್ರೆ ಒಳಗೆ ಹೋಗಿಲ್ಲ.
ಹೋಗ್ಬೇಕು, ಒಂದು ಭಾನುವಾರ ರಜೆ ಮಾಡಿದಾಗ ಹೋಗ್ಬೇಕು.
ಹೋಗ್ಬೇಕು ಸರ್. ಅಂದ್ರೆ
ಅವ್ರು ಬರೀ ದುಡಿಮೆಯಲ್ಲಿ ಇರ್ತಾರೆ ಸರ್.
ದುಡಿಮೆಯಲ್ಲಿ ಇರ್ತಾರೆ. ಬೋಟ್ ಇಲ್ಲಿಗೆ ಬಂದ್ರ ಮೇಲೆ ಎಲ್ಲಿ ದುಡಿಮೆ? ಎರಡು ದಿವಸ ಫ್ರೀ ಇರ್ತಾರಲ್ಲ,
ಆ ಇರಲ್ಲ, ಖರ್ಚಾಗತ್ತಲ್ಲ,
ಫ್ರೀ ಇರುತ್ತೆ ಒಂದೆರಡು ಮೂರು ದಿವಸ.
ರಿಪೇರಿ ಇರುತ್ತೆ.
ಖರ್ಚಾಗ್ಬಿಡುತ್ತಲ್ಲ ಅಂತ.
ಹ್ಞೂ. ಕುಡಿಯೋದ್ರೆಲ್ಲ ಹೆಂಗಿದೆ ನಿಮ್ಮಲ್ಲೆಲ್ಲ ಈಗ?
ಇಲ್ಲ ಸರ್,
ಕಮ್ಮಿ
ಕುಡಿಯೋದೊಂದೇ ಸರ್.
ಅದೊಂದು ಸರ್
ಹಾಂ
ಕಮ್ಮಿ ಕಮ್ಮಿ.
ಇಡೀ ನಮ್ಮ ಇದು ಇದರಲ್ಲಿ ಕುಡಿಯೋರಿಲ್ಲ ಅಂದ್ರೆ ನಮ್ಮೂರಲ್ಲಿ ಒಂದು ಜನನಿಲ್ಲ.
ಹಾವು ಹಿಡಿಯೋರು ಕುಡಿಯೋದು ಬಿಟ್ಟಿರೋದಂದ್ರೆ ನಾವು ಅದೇ ಚೇಂಜ್
ಹ್ಞೂ.
ನಮ್ಮೂರಲ್ಲಿ ಚೇಂಜ್ ಅಂದ್ರೆ ಫುಲ್ಲು.
ಆಗಿರೋದು ನಮ್ಮೂರಲ್ಲಿ ಅವೆರಡೇ.
ಯಾರ್ಯಾರು?
ಎಲ್ಲ ಬಿಟ್ಬಿಟ್ಟಾರೆ ಸರ್ ಈಗ.
ಎಲ್ಲ ಹಳಬರೆಲ್ಲ ಕುಡಿತಾ ಇದ್ದಾರಲ್ಲ.
ಈಗ ಒಂದ್ಸಲ ಇಲ್ಲ ಇಲ್ಲ ಸರ್,
ಇಲ್ಲ ಇಲ್ಲ, ಎರಡು ಮೂರು ಜನ ಇದಾರೆ ಅಷ್ಟೇ ಹಳಬರು.
ಕೃಷ್ಣಪ್ಪ ಕುಡಿತಾನೆ, ಕೃಷ್ಣಪ್ಪ ಕುಡಿತಾನೆ, ಈಗಲೂ ದುಡ್ಡು ಇಸ್ಕೊಂಡು ಹೋಗ್ತಾನೆ.
ಆ ಎರಡು ಜನ ಮೂರು ಜನ ಇದ್ದಾರೆ ಅಷ್ಟೇ ಜನ ಇರೋದು.
ಹಾಂ,
ಹಾವು ಹಿಡಿಯೋರು ಅವರೇ, ಕುಡಿಯೋರು ಅವರೇ.
ಮತ್ತೆ ಅಷ್ಟೇ ಸ್ಥಳೀಯರೆಲ್ಲ ಸ್ವಲ್ಪ ಜನ ಎಲ್ಲ ಬಿಟ್ಟು ಬಿಟ್ಟಾರೆ.
ಹಾವು ಹಿಡಿಯೋರು ಮಾತ್ರ ಕುಡಿತಿದ್ದಾರೆ.
ಹಾ, ಕುಡಿತಿದ್ದಾರೆ.
ಹಾವು ಹಿಡಿದಿದ್ದವ್ರು ಯಾರು?
ಇಲ್ಲ ಇಲ್ಲ
ಕುಡಿಯಲ್ಲ, ಹಾವು ಹಿಡಿಯಲ್ಲ.
ಹಾವು ಹಿಡಿಯಲ್ಲ, ಕುಡಿಯಲ್ಲ.
ಹಾ,
ಹ್ಞೂ. ಈಗ ಮಂಗಳೂರಿಗೆ ಹೋದ್ರು ನಿಮ್ಗೆ ಕುಡಿಬೇಕನ್ನಿಸಲ್ಲ?
ಇಲ್ಲ ಸರ್, ಅದೊಂದು ನಮಗೆ ಒಂದು ವಿಮಾನ ಹಾಕೋ ಅಭ್ಯಾಸನೂ ಇಲ್ಲ.
ಅಂದ್ರೆ ನಮ್ಮಲ್ಲಿ ಕಂಡೀಷನ್ ಇದೆ ಸರ್, ಕುಡಿದ್ರೆ ಹೊಡಿಯೋದು ಬಡಿಯೋದೆಲ್ಲ ಇರತ್ತೆ ಮಕ್ಕಳಿಗೆ.
ಯಾವಾಗಿಂದ ಅದು?
ಅದು ನಿಮ್ಗೆ ಗೊತ್ತಲ್ಲ ಸರ್, ಮುಂಚೆಯಿಂದ ಮುಂಚೆಯಿಂದ ಸರ್.
ಮುಂಚಿಂದಿಲ್ಲ, ಮುಂಚಿಂದ ಕುಡ್ತಾ ಜಾಸ್ತಿ ಇತ್ತು.
ಅಲ್ಲಲ್ಲ, ಅದು ದೊಡ್ಡವ್ರದ್ದು.
ಮುಂಚೆ ಕುಡ್ತ ಜಾಸ್ತಿನೂ ವಾತಾವರಣ ಸರಿ ಇರ್ಲಿಲ್ಲ, ಹಂಗೆ
ಗಲಾಟೆ ಗಲಾಟೆ ಜಾಸ್ತಿ.
ಹಾ,
ಆಗ್ತಿತ್ತು.
ಹಾಂ,
ಮಕ್ಳಿಗೆ ಗಿಕ್ಳಿಗೆಲ್ಲ ಬಾರಿ ಕ- ಇಷ್ಟು ಕ- ಕಷ್ಟ ಎಲ್ಲ ಇರ್ತಿತ್ತು.
ಸ್ವಲ್ಪ ಸ್ಮೆಲ್ ಬರುತ್ತೆ ಈಗ ಯಾರೋ ಕುಡ್ದ್ಯಾರ ಇದರಲ್ಲಿ. ಈಗ ಯಾರೋ ಕುಡ್ದ್ಯಾರೆ ಇಲ್ಲ,
ಮಿಷನ್ ಬೇಕಾದ್ರೆ ತರಿಸಿ ಸರ್.
ಅವು ಇಲ್ಲ,
ನಿನ್ನೆ ರಾತ್ರಿ ಯಾರೋ ಕುಡ್ದಿರ್ಬೇಕು. ಆ
ಡ್ರಿಂಕ್ಸ್ ಅನ್ನೋದು ಯಾವ್ದಿಲ್ಲ ಸರ್ ಇಲ್ಲಿ.
ಅದೊಂದಿಲ್ಲ ಸರ್
ತಂಬಾಕು ತಂಬಾಕು
ಆ ತಂಬಾಕಿದೆ, ಎಲ್ಲ ಇದೆ ಅವ್ರದ್ದು.
ಹ್ಮ್, ಎಲ್ಲ ಅಡಿಕೆ ಅದಿದೆ ಸರ್.
ಸರ್.
ಹಾಂ,
ಇಲ್ಲಿ ನೋಡಿ,
ಅಡಿಕೆಲೆ ಕಾಯಂ.
ಅಡಿಕೆ ಎಲ್ಲ ಇದೆ.
ಹ್ಮ್, ಅದು ಕಾಯಂ ಅದು.
ಅಡಿಕೆಯಲ್ಲಿ ಎಲ್ಲರಿಗಿದೆ, ಇವನಿಗೆ ನನಗೆ ಒಂದ್
ಬೀಡಿ ಎಲ್ಲ ಇದೆಯಾ?
ಇಲ್ಲ ಸರ್, ಬೀಡಿ ಯಾವ್ದಿಲ್ಲ.
ಎತ್ತರಿಲ್ಲ.
ಬೀಡಿ ಇಲ್ಲ.
ಇವ್ರಿಗೆ ಒಬ್ರಿಗೆ,
ಹಾಂ
ನನಗೆ ನಾವು ಸಣ್ಣ
ಇವ್ರಿಗೆ, ಇವ್ರಿಗೆ ಇದೆ ಅಡಿಕೆ ಇದೆ.
ಹಾಂ, ತಂಬಾಕು ತಿಂತೀರಾ?
ವಯಸ್ಸಿಂದ ನಾವು ಅಭ್ಯಾಸ ಬಿಟ್ಟೈತೆ. ಹಾ, ತುಂಬಾ ತಿಂತೀವಿ.
ಹಾ,
ಹ್ಞೂ.
ಬರೀ ಊಟ ತಿಂಡಿ ಚಾ ಇಲ್ಲ
ಈ ಮತ್ತೆ ಈಗ ಇದು ಗುಡ್ಕಾಗಳು ಶುರುವಾಗೈತಾ?
ಇಲ್ಲ ಇಲ್ಲ, ಅದೇ ಅದಿಲ್ಲ.
ಭಾಳ ಡೇಂಜರ್ ಅವೆಲ್ಲ.
ಸರ್.
ಹ್ಞೂ ಹಾಂ
ಒಂದ್ ಎರಡು ಜನ ಒಂದು ಹುಡ್ದಾಗಿಂದ ಏನು ಅಭ್ಯಾಸನೇ ಮಾಡಿಲ್ಲ. ಒಂದು ಬರೀ ಟೀ ತಿಂಡಿ ಅಷ್ಟೇ.
ಹ್ಞೂ ಹ್ಞೂ
ಅಷ್ಟೇ.
ಹ್ಞೂ
ನಾನು ಇವನು ಎರಡು ಜನ. ಮತ್ತೆ ಇವರು ಸಹ ಸ್ವಲ್ಪ ಇಲ್ಲ
ಹ್ಞೂ
ಸ್ವಲ್ಪ ಸ್ವಲ್ಪ
ಕಾಣ್ತಾರೆ, ಇವನು ಒಂಚೂರು ಅಡ್ಡಿಲ್ಲ.
ಹ್ಞೂ ಹ್ಞೂ. ಇರಲಿ ಇರಲಿ, ತೊಂದರೆ ಇಲ್ಲ.
ಅಲ್ಲ, ಇರೋದ್ ಹೇಳ್ಕೊಳಕ್ ಏನಾಗ್ತದೆ?
ಅಂತೂ ಈಗ ನೀವು ಹುಟ್ಟಿದ್ದೆಲ್ಲ ಇದೇ ಮನೇಲಿ ಹುಟ್ಟಿದ್ರಾ
ಹೌದೌದು ಸರ್.
ನಾವೆಲ್ಲ
ಇಲ್ಲ ಸರ್,
ಅಥವಾ
ಬೇಡ್ಕಣಿ ಸಿರ್ಸಿ
ನಾನು ಹುಟ್ಟಿದ್ ಸರ್,
ನೀವು ಅಲ್ಲಿ ಕ್ಯಾಂಪಲ್ಲೇ ಹುಟ್ಟಿದ್ರಿ?
ಅಲ್ಲೇ
ಹಾ,
ಬಟ್ ಈ ಮನೆಗೆ ಬಂದ್ರೆ ಬಂದಾಗ ನೀವೆಲ್ಲ ವಾಸ
ಸಣ್ಣ
ನಾವೆಲ್ಲ ಸಣ್ಣ ಸರ್.
ಆದ್ರಿ, ಸಣ್ಣ ಸಣ್ಣ ಮಕ್ಕಳು.
ಸಣ್ಣ ಮಕ್ಕಳು, ಗೊತ್ತಿಲ್ಲ ನಮ್ಗೆ, ನೆನಪು ಇಲ್ಲ.
ಹ್ಞೂ.
ಹೆಚ್ಚು ಕಮ್ಮಿ ಸರ್ ಒಂದು ಮೂರು ವರ್ಷ ನಾಲ್ಕು ವರ್ಷ ಆಗಿದೆ.
ಹಾಂ, ಈಗ ಎಷ್ಟು ಮನೆ ಇದೆ ನಿಮ್ಮಲ್ಲೀಗ?
ಅರವತ್ತು
ಅರವತ್ತು
ಅರವತ್ತು.
ಅರವತ್ತು
ಅರವತ್ತು.
ಅರುವತ್ತು ಮನೆ.
ಹಾ
ಇನ್ನು ಮತ್ತೆ ಜಾಸ್ತಿ ಆಗ್ತದೆ ಈಗ.
ಹಾ,
ಜಾಸ್ತಿ ಆಗುತ್ತಾ ಇತ್ತು ಸರ್.
ಅದಕ್ಕೇನು ಮಾಡ್ತೀರಿ? ಪಕ್ಕದಲ್ಲೇ ಕಟ್ಕೊತಾ ಇದ್ದಾರಾ?
ಕಟ್
ಇಲ್ಲ ಸರ್, ಜಾಗ
ಜಾಗ
ಕಟ್ಲಿಕ್ಕೆ ಸರ್ ಜಾಗ
ಇಲ್ಲ,
ಇಲ್ಲ ಸರ್, ಜಾಗ ಇಲ್ಲ.
ಇಲ್ಲ.
ಜಾಗ ಇಲ್ಲ.
ಹಾಂ, ಮತ್ತೆ ಕೇಳಬೇಕಿತ್ತು ಎಮ್ ಎಲ್ ಎ ಅವರು, ಎಂ ಪಿ ಅವರಿಗೆಲ್ಲ.
ಎಮ್ ಎಲ್ ಎಲ್ಲ ಕೇಳಲಿಕ್ಕೆ ಸರ್ ಅಲ್ಲಿ ಜಾಗನೂ ಸರಿ ಇದ್ದಿಲ್ಲ ಸರ್.
ಸರ್ ಎಷ್ಟು ಕೇಳೋದು ಸರ್, ಕೇಳಿ ಕೇಳಿ.
ಮತ್ತೆ ಸ್ವಲ್ಪ ಜಾಗ ಇತ್ತು, ಅದು ಹಿಂಗೆ
ಅಲ್ಲಲ್ಲ, ಅದು ಎಲ್ಲರೂ ಕೊಡಿ ಅಂತ ಹೇಳಬೇಕು ಅಲ್ವಾ?
ಅದೇ ಹಾಂ, ಒಂದು ಆಟ ಆಡೋಕೆ ಒಂದು ಫೀಲ್ಡೇ ಇಲ್ಲ ಸರ್ ಅಲ್ಲಿ, ಅಷ್ಟು
ನೋಡೋಣ ಸರ್ ಕೇಳಿ
ಹಾಂ ಹಾಂ,
ಊರಿಗೆ, ಅಷ್ಟು ದೊಡ್ಡ ಊರಿಗೆ ಏನು ಮಾಡೋದು ಸರ್?
ಒಂದು ಅಂಗನವಾಡಿ ಒಂದು ಮಾಡಿಕೊಟ್ಟಾರೆ ಸರ್.
ಮಾಡಿಕೊಟ್ಟಿದ್ದಾರೆ.
ಅಂಗನವಾಡಿ ಶಾಲೆಲ್ಲ ಬಾಳೂರು ಬಾಳೂರು ಶಾಲೆ
ಶಾಲೆಗೆಲ್ಲ ಹಲ್ಗುಡ್ಡೆ ಶಾಲೆಗೆ ಹೋಗ್ತೀರಾ?
ಬಾಳೂರು ಶಾಲೆಗೆ ಹೋಗೋದು
ಅಲ್ಲಿ ಮೆಂಬರ್ ಯಾರೀಗ?
ಮೆಂಬರು ಇವರು ರಾಜಣ್ಣ, ನಮ್ಮ ಹಾಲ್ಗುಡ್ಡೆಗೆ ರಾಜಣ್ಣ ಗೌಡ್ರು.
ಹಾಂ ಹಾಂ ಹಾಂ, ಅವ್ರೇನಂತಾರೆ ಮತ್ತೆ?
ಗೌಡ್ರು.
ಮಾಡ್ಕೊಡ್ತೀವಿ ಅಂತಾರ?
ಅವ್ರು ಎಂತೂ ಹೇಳಿಲ್ಲ ಸರ್, ನೋಡೋಣ ಅಂತ ಹೇಳ್ತಾರೆ.
ನೋಡೋಣ ಅಂತಾರೆ.
ಅವ್ರು ಎಲೆಕ್ಷನ್ ಬಂದು ನೋಡೋಣ ಅಂತ ಹೇಳ್ತಾರೆ, ಆಮೇಲೆ ಕೈ ಕೊಟ್ಬಿಡ್ತಾರೆ.
ಹ್ಞೂ.
ಎಂತ ಮಾಡೋದು ಗೊತ್ತಿಲ್ಲ.
ಈಗ ಪಕ್ಷ ಪಾರ್ಟಿ ಇದೆಯಾ ನಿಮ್ಮದೆಲ್ಲ?
ಇಲ್ಲ ಇಲ್ಲ ಸರ್.
ಅಲ್ಲ, ಫಸ್ಟಿಗೆಲ್ಲ ಕಾಂಗ್ರೆಸ್ ಇತ್ತು, ಇವಾಗ ಆ ಥರ ಅಲ್ಲ ಸರ್.
ಹಾಂ ಹಾಂ
ಅಂದ್ರೆ ಈಗಲೂ ಸರ್ ಸ್ವಲ್ಪ ಜನ ಕಾಂಗ್ರೆಸ್ ಅಂದ್ರೆ ಸ್ವಲ್ಪ ಜನ ಬಿ ಜೆ ಪಿ ಅವ್ರಿಗೆ ಹಾಕ್ತೀವಿ ನಾವು.
ಅಂದ್ರೆ ಒಳ್ಳೆಯ ನಮ್ಗೆ ಯಾರು ಕೆಲಸ ಮಾಡ್ಕೊಡ್ತಾರೋ ಅವ್ರ ಕಡೆ ಅಷ್ಟೇ.
ಹ್ಞೂ
ನಮಗೆ ಯಾವುದಂದ್ರೆ ಸರ್ ಮೇನಾಗಿ ನಮಗೆ ಪಕ್ಷ ಅಲ್ಲ, ಜನಗಳನ್ನು ನೋಡ್ತೀವಿ.
ಹ್ಞೂ.
ನಮಗೆ ಚೆನ್ನಾಗಿ ಯಾರು ಚ ಸ್ವಲ್ಪ
ಅಲ್ಲ, ಅದು ಸರಿ. M L A election, M P ಎಲೆಕ್ಷನ್ನಿಗೆಲ್ಲ ಪಕ್ಷ ನೋಡ್ಬೇಕಲ್ಲ ನೀವು.
ಪಕ್ಷ ನೋಡ್ಲೇಬೇಕು
ಅಲ್ಲ, ಮೋದಿ ವಿಚಾರಕ್ಕೆ ಬಂದಾಗ ಮಾತ್ರ ನಾವು ಪಕ್ಷ ನೋಡೋದು, ಮುಲಾಜಿ ಇಲ್ಲ, ನಾವು ಬಿ ಜೆ ಪಿಗೆ ಹಾಕೋದು ಸರ್.
ಹೌದು, ಆ ಟೈಪ್ ಮಾಡ್ತೀರಿ.
ಹಾಂ ಹಾಂ, ಇದಕ್ಕೆಲ್ಲ ನಾವು ವ್ಯಕ್ತಿ
ಹಾಂ
ಇದಕ್ಕೆಲ್ಲ ಸರ್.
ನೋಡ್ತೀವಿ.
ಹಾಂ,
ನಾವು ಈ ವರ್ಷ ಸರ್ ಎಲ್ಲ ಗೋಪಾಲಕೃಷ್ಣ ಬೆಳ್ಳೂರಿನವ್ರಿಗೆ ಹಾಕಿದ್ವಿ.
ಈಗ ಗೋಪಾಲ್ ಕೃಷ್ಣ ಸರ್ ನೋಡಿ ಹಾಕಿದೀವಲ್ಲ ಹಂಗೆ.
ಹಾಕಿದಿರಿ. ಎಮ್ ಎಲ್ ಎಗೆ ಅವ್ರಿಗೆ ಹಾಕಿದಿರಿ,
ಹೌದು ಸರ್, ಹೌದು,
ಹಾಂ,
ಎಂ ಪಿಗೆ ಬಿ ಜೆ ಪಿಗೆ
ಎಂ ಪಿಗೆ
ಬಿ
ಮಾಡಿದಿರಿ
ಎಲ್ಲ ಬಿ ಜೆ ಪಿ.
ಜೆ ಪಿ ಮಾಡಿ
ಹೌದು, ಮೋದಿ ಮೋದಿ
ಮೋದಿ ಕಾರ್ಡ್ ಇದರಿಂದ.
ಮೋದಿ ಕಾಣೋದು
ಹ್ಞೂ ಹ್ಞೂ.
ಹಂಗೆ ಉಡುಪೆಲ್ಲ
ಉಡುಪಿನಲ್ಲೆಲ್ಲ ಯಾವ ಪಕ್ಷ ಜೋರಿದೆ?
B J P, B J P ಜಾಸ್ತಿ.
B J ಪಿನೇ sir, full B J P.
ಹ್ಞೂ ಹ್ಞೂ
South Canara ನೀವು ಹೇಳೋದೇ ಬೇಡ,
Sunil Kumar
ಹಾಂ, ಅವ್ರು
ಫುಲ್ ಬಿ ಜೆ ಪಿ.
ಎಲ್ಲ ಬಿ ಜೆ ಪಿ ಆ ಕಡೆ.
ಕಾರ್ಕಳ.
ಭಟ್ಕಳ ಒಂದು
ಹಾಂ, ಆ ಕಡೆ
ನಿಮ್ಮ
ಬಿಟ್ಟರೆ
ಯಾಕಂದ್ರೆ
ಮಲ್ಪೆನಲ್ಲಿ ಬೇರೆ ಎಮ್ ಎಲ್ ಎ ಅಲ್ಲ, ಸುವರ್ಣ.
ಹ್ಞೂ
ಹ್ಞೂ, ಯಶ್ಪಾಲ್ ಯಶ್ಪಾಲ್ ಸುವರ್ಣ.
ಹಾಂ ಆ ಕಡೆ ಅಲ್ಲ, ಫುಲ್ ಎ ಟು ಜೆಡ್ ಬಿ ಜೆ ಪಿನೇ ಜಾಸ್ತಿ.
ಹ್ಞೂ
ಅಲ್ಲಿ ಮಂಗಳೂರಿಂದ ಕುಂದಾಪುರ ತನಕನೂ
ಎಲ್ಲ ಬಿ ಜೆ ಪಿನೇ.
ಹ್ಞೂ ಹ್ಞೂ.
ಬಿ ಜೆ ಪಿನೇ ಜಾಸ್ತಿ.
ಮಂಗಳೂರು ಒಂದು ಬಿಟ್ಟರೆ ಸರ್ ಭಟ್ಕಳ ಕ್ಷೇತ್ರ ಒಂದೇ ಕಾಂಗ್ರೆಸ್ ಎಲ್ಲ.
ಈಗ ನೀವು ಬೋಟಿಗೆಲ್ಲ ರಜಾ ಹಾಕಿ ರಜಾ ಹಾಕಿ ಬಂದಿದ್ದೀರಾ ಈಗ?
ಅಂದ್ರೆ ದೇವಸ್ಥಾನದ ಒಂದು ಫಂಕ್ಷನ್ ಇತ್ತಲ್ಲ,
ನಮ್ಮ ಹಿಂಗೆ ಸರ್ ದೇವಸ್ಥಾನ ಒಂದು ತಿಂಗಳು ಹಿಂಗೆ ರಜೆ
ದೇವಸ್ಥಾನ ಪೂಜೆ ಇತ್ತಲ್ಲ ಸರ್, ಅದಕ್ಕೆ ಒಂದು
ಆ ವಿಚಾರಕ್ಕೆ
ಹಾಕಿದ್ವಿ,
ತಿಂಗಳ ರಜೆ ಹಾಕಿದ್ವಿ ಸರ್.
ಬಂದಿರೋದು.
ಹಾಂ ಹಾಂ. ಎಷ್ಟು ದಿವಸ ರಜೆ ಹಾಕಿದ್ರಿ?
ಒಂದು ತಿಂಗಳು
ಒಂದು ತಿಂಗಳು ಒಂದು ತಿಂಗಳು
ಒಂದು ತಿಂಗಳು. ಇದು ಯಾರು ಭಟ್ರು, ಯಾರು ಬರ್ತಾರೆ ಇದಕ್ಕೆ ಪೂಜೆಗೆಲ್ಲ?
ಇದಕ್ಕೆಲ್ಲ ಇದೆ ಅಂತ ಸರ್. ಇವರು ಶ್ರೀಕಾಂತ್ ಭಟ್ರು ಅಂತೇಳಿ ಇಲ್ಲಿ
ಏನು ಹೆಸರು? ಎಲ್ಲಿ ಯಾರವರು?
ಗಡಿ ಕಟ್ಟೆ
ಪುರಾತ್ ಮನೆ ಬಟ್ಟಂಗಲಪ್ಪ ಪುರಾತ್ ಮನೆ ಇಲ್ಲ ಸರ್, ಗಡಿಕಟ್ಟೆ ಹೆಗ್ಗೋಡು ಪುರಾತ್ ಮನೆ ಅಂತೇಳಿ ಶ್ರೀಕಾಂತ್ ಭಟ್ರು ಅಲ್ಲಿ ನಮ್ಮ ಇದಿದೆ.
ಯಾರು? ಶ್ರೀಕಾಂತ್ ಭಟ್ ಅಂತನಾ?
ಹಾಂ ಶ್ರೀಕಾಂತ್
ಹಾಂ. ಇದು ಮತ್ತು ಪ್ರತಿಷ್ಠಾಪನೆ ಮಾಡಿದ್ಯಾರು ಅವಾಗ?
ಪ್ರತಿಷ್ಠಾಪನೆ ಮಾಡಿದ್ದಿಲ್ಲ ಶ್ರೀಧರ್ ಭಟ್ರು ಸರ್ ಇವರು ನಮ್ಮ.
ಶ್ರೀಧರ್ ಭಟ್ರ.
ಕೆಂಜಿಗೆಪುರ.
ಅವ್ರು ಮಾಡಿದ್ದಾ?
ಹಾ,
ಮತ್ತು ಸರ್ ಯಕ್ಷಗಾನ ಇದೆ, ಯಕ್ಷಗಾನದವ್ರು ನಮ್ಮ ಇವರು ಸಿದ್ದಾಪುರ ಉತ್ತರ ಕನ್ನಡ
ಹಾಂ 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 ಹಾಂ
ಮತ್ತೆ ಅವ್ರನ್ನ ಯಾಕೆ
ಜಿಲ್ಲೆ.
ಹಾಂ.
ಬಿಟ್ರಿ?
ಅಂದರೆ ಬಿಟ್ಟಿದಂದ್ರೆ ಸರ್ ಅವಾಗ ಅಂದರೆ ಹಿಂಗೆ ಒಂದು ಅವ್ರು ಪ್ರತಿಷ್ಠಾಪನೆ ಫಸ್ಟಿಗೆ ಮಾಡಿದರು.
ಎಳೆ ಮಾಡಿದವ್ರೆ.
ಆಮೇಲೆ ಒಂದು ಸ್ವಲ್ಪ ದಿನ ಅವರು ಬೇರೆ ಕಡೆ ಅಂತ ಬೇರೆ ಪೂಜೆಗೆ ಅಂತ ಹೋಗ್ಬಿಟ್ರು. ಅವಾಗ ಒಂದು ಸ್ವಲ್ಪ ಟೈಮಿಗೆ ಸಿಕ್ಕಿಲ್ಲ, ಅವ್ರಿಗೆ
ನಮ್ಮ ಪೂಜೆ ಟೈಮಿಗೆ ಸಿಗ್ಲಿಲ್ಲ ಅವರು, ಅದಕ್ಕೆ ಶ್ರೀಕಾಂತ್ ಭಟ್ರು ಆಗ್ಬಿಟ್ರು.
ಹಾಗೆ ಚೇಂಜ್ ಚೇಂಜ್ ಆಗ್ತಾ ಬರುತ್ತೆ.
ಚೇಂಜ್
ಹ್ಞೂ.
ಚೇ ಭಟ್ರು ಚೇಂಜ್ ಆಗ್ತಾ ಇರ್ತಾರೆ.
ಅದು ಪ್ರತಿಯೊಬ್ಬ.
ಎಷ್ಟು ಖರ್ಚಾಗತ್ತೆ ಇದಕ್ಕೆ?
ಇದು ಖರ್ಚು ಹೆಚ್ಚು ಕಮ್ಮಿ ಸರ್ ಒಂದು ಎರಡೂವರೆ ಲಕ್ಷ ಮೂರು ಲಕ್ಷ ರೂಪಾಯಿ ಆಗುತ್ತೆ ಸರ್ ಇದು
ಅದಕ್ಕೆ
ಅಬ್ಬಾ.
ಇದಕ್ಕೆ. ಅಂದರೆ ಯಕ್ಷಗಾನ ಇಟ್ಟಿವಲ್ಲ ಸರ್, ಒಬ್ಬರು ಮನೆ ಮೇಲೆ ಒಂದು ಅಂದರೆ ಸ್ವಲ್ಪ ನೋಡ್ಬೇಕು ಸರ್, ಮನೆ ನೋಡಿ ಒಂಚೂರು
ಹಾಂ, ನೀವು ಮನೆಯಿಂದ ಒಬ್ಬೊಬ್ಬರು ಎಷ್ಟೆಷ್ಟು ಹಾಕ್ಕೊಂತೀರಾ ಅಂದಾಜೆಷ್ಟು?
ಒಂದ್ ಎರಡೆರಡು ಸಾವಿರ
ಅಂದಾಜು ಒಂದು
ಒಂದೊಂದು ಬಡವ್ರ ಮನೆಗೆಲ್ಲ ಒಂದು ಐನೂರು ಸಾವಿರ ರೂಪಾಯಿ ಹಾಕ್ತಾರೆ, ದೊಡ್ಡ ದೊಡ್ಡ ಮನೆಗೆ ಎರಡು ಸಾವಿರ, ಒಂದೂವರೆ
ಅದು ಹಾಕಿದ್ರು ಸರ್ ಕೆಲವು
ಹಾಂ, ಅಂದ್ರೆ ಅವ್ರವ್ರ ತಾಕತ್ತಿಗೆ ತಕ್ಕಂಗೆ.
ಸಾವಿರ.
ಕೆಲವು ಮನೆಗೆ ಸರ್
ದುಡಿಮೆ ದುಡಿಮೆ ಮೇಲೆ ಹೋಗುತ್ತೆ ಸರ್ ಅದು.
ಹಾಂ ಹಾಂ
ನಮ್ಮಲ್ಲಿ ಒಂದು ಇಪ್ಪತ್ತು ಮನೆ ಇದಾವೆ,
ಒಬ್ಬರು ದುಡಿಯೋರು ಮೂರು ಜನ ದುಡಿಯೋರು ಹಿಂಗೆ ಹೋಗುತ್ತೆ.
ಹಾಂ
ಐನೂರು ಹಾಕಿದ್ರು ಅದು ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟನೇ
ಕಷ್ಟ ಆಗತ್ತೆ.
ಹ್ಞೂ
ಸ್ವಲ್ಪ ನೋಡ್ಕೋಬೇಕು ಸರ್.
ಆವಾಗ ನಿಮ್ಮ ನಿಮ್ಮ ಟೈಮಲ್ಲಿ ಆ ಟೈಮಲ್ಲಿ ಹೆಂಗಿದ್ರು ಹಂಗೆ ಇದ್ದಾರೆ
ಹ್ಞೂ.
ಹಂಗೆ ಇದ್ದಾರೆ,
ಅವ್ರು ಇಂಪ್ರೂವ್ ಆಗಲಿಲ್ಲ.
ಇನ್ನು, ಕೆಲವು ಜನ ಇಂಪ್ರೂವ್ ಆಗಿಲ್ಲ.
ಇಂಪ್ರೂವ್ ಆಗಿಲ್ಲ.
ಕೆಲವರೆಲ್ಲ ಒಳ್ಳೆ ಮನೆ ಮಾಡ್ಕೊಂಡ್ರು ಅಂತ ಹೇಳ್ತಾರೆ.
ಹಾ, ಕೆಲವರೆಲ್ಲ ಇಂಪ್ರೂವ್ ಆಗ್ಯಾರ.
ಕೆಲವರೆಲ್ಲ ಒಳ್ಳೆ ಮನೆ
ಹ್ಞೂ ಹ್ಞೂ.
ಸ್ವಲ್ಪ ನೋಡ್ಕೋಬೇಕು ಸರ್, ಅವ್ರದ್ದು ಒಂಚೂರು ಕಷ್ಟ ಇರುತ್ತೆ.
ಅಥವಾ ಹಾವು ಹಿಡಿಯೋದ್ರಿಂದ ಹೊರಗಡೆ ಹೋದ್ರಿ ಈಗ ನೀವು.
ಹಾ, ಹೊರಗಡೆ ಬಂದ್ವಿ ಸರ್.
ಹಾವುಗೊಲ್ಲರು ಅನ್ನೋದನ್ನು ಬದಲಾಯ್ತು ಈಗ.
ಹಾ,
ಜಾತಿ ಕಾಲಮಲ್ಲಿ ಏನಂತ ಬರೆಸ್ತೀರಿ?
ಅಲ್ಲ ಸರ್, ಈಗಲೂ ನಮ್ದು ಸರ್
ಆ ಹೋಟ್ಲ್ ಆವಾಡಿಗರಂತಾನೆ ಆವಾಡಿಗರಂತಾನೆ ಬರೋದು.
ಅದ ಅದೇ ಬರೀತೀರಾ?
ಪ್ರವರ್ಗ ಒಂದರಲ್ಲೇ ಬಿಟ್ಬಿಟ್ಟಾರೆ ಈಗ.
ಅದು ನಿಮ್ಗೆ ಏನು ಬಿ ಸಿ ಎಮ್ ಎ ಬರುತ್ತೋ ಏನು ಬರುತ್ತೆ ಕ್ಯಾಟಗರಿ?
ಪ್ರವರ್ಗ ಒಂದು ಬರುತ್ತೆ ಸರ್, ಪ್ರವರ್ಗ ಒಂದು
ಪ್ರವರ್ಗ ಒಂದು.
ಏ ಬರೋದು
ಹ್ಞೂ ಎಸ್ ಸಿ ಎಸ್ ಟಿ ಕೊಡಲಿಲ್ಲ, ಸರ್ಕಾರ
ಅಂದ್ರೆ ನಮ್ದು ಎಸ್ ಸಿ ಸಿ ಏನು ಬರಲ್ಲ ಸರ್, ಪ್ರವರ್ಗ ಒಂದು
ಕೊಡ್ಲಿಲ್ಲ.
ಕೊಟ್ಟಿಲ್ಲ. ಹ್ಞೂ ಹ್ಞೂ
ಅಂದ್ರೆ ಫಸ್ಟಿಗೆ ಬರ್ಸಿದ್ರೆ ಸರಿ ಇರ್ಲಿಲ್ಲ ನಮ್ಗೆ ಅವಾಗ, ಏನಂದ್ರೆ ಮೈಂಡ್ ಇರ್ಲಿಲ್ಲ, ಜನನ ತಿಳುವಳಿಕೆ ಇರ್ಲಿಲ್ಲಲ್ಲ.
ಹಾಂ ಹಾಂ
ಅಂದ್ರೆ ನಮ್ಮಲ್ಲಿ ಸರ್ ಎಂತಗಂದ್ರೆ ಫಸ್ಟಿಗೆ ಒಬ್ರು ನಮ್ಮ ಇಲ್ಲಿ ನೆವಟರಲ್ಲಿ ಒಬ್ರು ಇದ್ರು, ಅವರು ಆವಾಡಿಗಂತ ಬರ್ಸಿದ್ರೆ ಎಸ್ ಸಿ ಬರುತ್ತೆ ಅಂತ ಹೇಳಿದ್ರು.
ಈ ಒಬ್ರು ಮೆಂಬರ್ ನಿಂತ್ಕೊಂಡು ಬರ್ಸಿರೋದು
ಕೊನೆಗೆ ಆ ಇದು ಪ್ರವರ್ಗ ಒಂದಾಗ್ಬಿಡ್ತು, ಹಂಗಾಗ್ಬಿಡ್ತು.
ಜನರಲ್ ಆಗಿ
ಹ್ಞೂ ಹ್ಞೂ ಹ್ಞೂ
ಮುಗೀತು ನಮ್ಮ ಕತೆ.
ಇವಾಗಿನ ಜನ ಆಗಿದ್ರೆ ಸ್ವಲ್ಪ ಇದಿತ್ತಲ್ಲ ಸರ್
ಕ್ಯಾಂಪ್ನಾಗ
ಗೊತ್ತಾಗ್ತದೆ.
ಸರ್ ಅದೇ ಸರ್ ಸ್ವಲ್ಪ ಕಷ್ಟ.
ಹ್ಞೂ ನೀವು ನಿಮ್ಮ ನೆಂಟರುಗಳು ಬೇರೆ ಬೇರೆ ಕಡೆ ಎಲ್ಲೆಲ್ಲಿದ್ದಾರೆ ಈಗ?
ಚಂದ್ರ ಗುತ್ತಿದ್ದಾರೆ, ಮತ್ತು
ಹ್ಞೂ
ಗಡಿಕಟ್ಟೆ
ಮಂಗಳೂರಲ್ಲಿದ್ದಾರೆ, ಇಲ್ಲಿ ಗಡಿಗಟ್ಟಲ್ಲಿದ್ದಾರೆ,
ಹ್ಞೂ ಹ್ಞೂ ಶಿರುವ ಶಿರುವಂತೆಯಲ್ಲಿದ್ದಾರೆ.
ಎಣ್ಣ ಶಿರುವಂತಲ್ಲಿದ್ದಾರೆ,
ಶಿರ್ವಂತ ಇದ್ದಾರೆ.
ಅವರಿಗೆಲ್ಲ ರಿಸರ್ವೇಷನ್ ಇದೆಯಾ ಅಲ್ಲಿ? ಇಲ್ಲ.
ಅವರಿಗೆಲ್ಲ ಎಸ್ ಸಿ ಕೊಟ್ಬಿಟ್ಟಾರೆ ಸರ್.
ಅವ್ರು ಏನಂತ ಬರ್ಸಿದ್ರಂತೆ?
ಬೋವಿ ಬೋವಿ ಒಡ್ಡ ಬೋವಿ ಅಂತ ಹೇಳಿ
ಅವರು ಬೋವಿ ಅಂತ ಮಾಡಿಬಿಟ್ಟಾರೆ ಫಸ್ಟಿಗೆ.
ಒಡ್ಡ ಬೋವಿ ಅಂತ ಬರ್ಸಿದ್ರು. ಹಾಂ ಹಾಂ ಹಾಂ
ಅವ್ರದ್ದೆಲ್ಲ ಇಟ್ಕೊಂಡು ನಾವು ಸರ್ಟಿಫಿಕೇಟ್ ಎಲ್ಲ ಸ್ವಲ್ಪ ಹೋರಾಡಿದ್ವಿ ಸರ್, ಒಂದು ಮೂರ್ನಾಲ್ಕು ಲಕ್ಷ ಖರ್ಚು ಮಾಡಿದ್ವಿ, ಆದರೂ ನಮಗೆ ಬಂದಿಲ್ಲ, ಹಂಗಾಗ್ಬಿಟ್ಟು.
ಹಾಂ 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 ಹ್ಞೂ ಈಗ ಹಾವುಗೊಲ್ಲರು ಬೇರೆ, ಒಡ್ಡಬೋವಿ ಬೇರೆನಾ? ಒಂದು ಒಂದೇನದಲ್ಲ?
ಹೌದು ಸರ್, ಬೇರೆ ಬೇರೆ. ಅಲ್ಲ ಅಲ್ಲ, ಇದು ಬೇರೆ ಬೇರೆ ಮಾಡಿಬಿಟ್ಟಾರೆ.
ಬೇರೆ ಬೇರೆ
ಆ ವಾಡಿಗೆ ಅಂದರೆ ಸರ್ ಪ್ರವರ್ಗ ಒಂದಕ್ಕೆ ಬರುತ್ತೆ ಅಂತ ಹೇಳಿದರೆ, ಇದು ವಡ್ಡ ಬೋವಿ ಅಂದರೆ ಅದು ಎಸ್ ಸಿ
ಹ್ಞೂ
ಎಸ್ ಸಿ
ಹ್ಞೂ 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 ನೀವು ಆಂಧ್ರ ಮೂಲದಿಂದನೇ ಬಂದವರಲ್ಲ?
ಹಾ, ಅಂದ್ರೆ ಎಲ್ಲರೂ ಆಂಧ್ರದವ್ರೆ.
ನಮಗೆ ಗೊತ್ತಿಲ್ಲ ಸರ್
ಈ ಒಡ್ಡಬೋವಿ ಎಲ್ಲರೂ ಆಂಧ್ರ ಮೂಲದವ್ರೆ, ಎಲ್ಲ ತೆಲುಗು ಮಾತಾಡೋರೆ.
ಗೊತ್ತಿಲ್ಲ, ಅದು
ಹಾಂ, ಅದು ಎಷ್ಟು ವರ್ಷದಿಂದ ಬಂದರೆ ಇಲ್ಲಿ ಗೊತ್ತಿಲ್ಲ.
ಇಲ್ಲಿ ಬಂದು ಚೇಂಜ್ ಆಗಿದೆ.
ಅದು.
ಎಷ್ಟು ಗೊತ್ತಿಲ್ಲ ಅದು.
ತೆಲುಗು ಅಂದ್ರೆ ಸರ್ ನಮ್ದು ಪ್ಯೂರ್ ತೆಲುಗಲ್ಲ,
ನಮ್ಮ ತಂದೆಯವ್ರ
ಪ್ಯೂರ್ ತೆಲುಗಲ್ಲ, ಮಿಕ್ಸ್ ಮಿಕ್ಸ್ ಇರುತ್ತೆ ಕನ್ನಡ ತೆ
ತೆಲುಗಲ್ಲ, ಮಿಕ್ಸ್ ಮಿಕ್ಸ್. ಈಗೆಲ್ಲ ತೆಲುಗು ಮಾತಾಡೋದು ಕಮ್ಮಿ ಸರ್.
ಎಲ್ಲ ಮಿಕ್ಸ್, ತಮಿಳು ತೆಲುಗು
ಈಗ ನಿಮ್ಮ ಭಾಷೆ ಮಾತಾಡೋರು ಎಷ್ಟು ಜನ ಇದ್ದಾರೆ?
ನಮ್ಮ ಭಾಷೆ
ಎಲ್ಲರೂ
ಅಷ್ಟು ನಮ್ಮ ಅರವತ್ತು
ಮಾತಾಡೋರು ಅರವತ್ತು
ಅಷ್ಟು ಮಾತಾಡ್ತಾರೆ.
ಮನೇಲಿ ಅಷ್ಟು
ಮನೇಲಿ
ಅರವತ್ತು ಮನೇಲಿದ್ದಾರೆ. ಮಕ್ಕಳು ಮಕ್ಕಳು ಕಲ್ತಿಯಾರಲ್ಲ?
ಅಷ್ಟು ಪ್ರತಿಯೊಂದು ಮಕ್ಕಳು
ಹಾ, ಕಲ್ತಾರೆ.
ಹಾಂ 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 ಹಾಂ
ಮಕ್ಕಳು ಮಕ್ಕಳೆಲ್ಲ ತೆಲುಗು,
ತೆಲುಗು.
ಮತ್ತೆ ನಮ್ಮ ನೆಂಟರು ಇರೋರೆಲ್ಲ ತೆಲುಗೆ, ಪ್ರತಿಯೊಬ್ರು ತೆಲುಗು.
ಹ್ಞೂ ಈಗ ಶಾಲೆಯಲ್ಲಿ ಕನ್ನಡ ಕಲಿತಾ ಇದ್ದಾರೆ ಎಲ್ಲರೂ, ಓದಿ ಬರೆಯೋದೆಲ್ಲ ಕಲ್ತಿದ್ರಿ.
ಎಲ್ಲ ಕನ್ನಡ, ಅದೆಲ್ಲ ಕನ್ನಡ.
ಅಲ್ಲಲ್ಲ, ಶಾಲೆಯಲ್ಲಿ ಅಂತಲ್ಲ, ಎಲ್ಲರಿಗೂ ಕನ್ನಡನೂ ಬರುತ್ತೆ. ಅಷ್ಟು ಮನೇಲಿ ಕನ್ನಡ ಪ್ರತಿ.
ಈಗ ನಮ್ಮಲ್ಲಿ ಕೂಡ ಎಜುಕೇಶನ್
ಕನ್ನಡ ನಿಮ್ಮ ಭಾಷೆ ತೆಲುಗು, ಮತ್ತು ಬೇರೆ ಭಾಷೆ ಯಾವ್ದು ಕಲ್ತ್ರಿ?
ಹಾ, ತೆಲುಗು ತುಳು ಅರ್ಥ ಆಗತ್ತೆ ಸರ್, ಮಾತಾಡ್ತೀವಿ ಸರ್ ಸ್ವಲ್ಪ.
ಉಡುಪಿ ಹೋಗಿದ್ರಿಂದ.
ಹಾ,
ಈ ಉರ್ದು
ಉರ್ದು
ಇಲ್ಲ, ಅಲ್ಲ,
ಬೇರೆ
ಗೊತ್ತಿಲ್ಲ ಸರ್ ಅವೆಲ್ಲ
ಆ ಕಡೆ ಗೊತ್ತಿಲ್ಲ.
ಹಾ ಹಾ,
ಹ್ಞೂ
ನಮಗೆ. ತುಳು ಒಂದು ಸ್ವಲ್ಪ ಬಿಟ್ಟರೆ ಸರ್ ಮತ್ತೆ ಯಾವ ಭಾಷೆನೂ
ಹ್ಞೂ
ಯಾವ
ಮತ್ತೆ ಯಾವ ಕನ್ನಡ ತೆಲುಗು
ಗೊತ್ತಿಲ್ಲ
ಭಾಷೆ ಸರ್?
ಎರಡೇ.
ಹ್ಞೂ ಹ್ಞೂ
ಅವೆಲ್ಲ. ಯು ಪಿ ಅದು ಇದು ಯಾವುದು ನಮಗೆ ಗೊತ್ತಿಲ್ಲ.
ಕನ್ನಡ ತೆಲುಗು.
ಕನ್ನಡ ತೆಲುಗು ಅದು ಇವು
ಇಂತೂ ಹದಿನೈದನೇ ವರ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಈಗ.
ಹಾ ಹ್ಮ್ ಹಾ
ಹಾಂ, ಇದೇ ಹ್ಯಾಂಡ್ ಬಿಲ್ಲು ಅಲ್ವಾ?
ಎಂಡ್ ಬಿಲ್ ಅದೇ.
ಹಾ
ಅಂತೂ ನೀವು ನಮ್ಮ ಹಾವುಗೊಲ್ಲರ ಕ್ಯಾಂಪ್ನವರು ಹಾವು ಹಿಡಿಯೋದನ್ನು ಬಿಟ್ಟು ನಾಗದೇವರನ್ನು ಪ್ರತಿಷ್ಠಾಪನೆ ಮಾಡಿ ಹಾಂ ಈಗ ಬಂದಿದ್ದೀರಿ ಈಗ.
ಹಾ ಹಾ.
ಆಯಿತು, ನಮಸ್ಕಾರ ನಿಮಗೆಲ್ಲರಿಗೂ, ನಮಸ್ಕಾರ.